ಬಹಳ ಚೆನ್ನಾಗಿ ಹೇಳಿದ್ರು ಪ್ರಸ್ತಾವನೆಯಲ್ಲಿ ನಮ್ಮ ಸತೀಶ್ ಅವರು, ಮತ್ತು ಅದ್ಭುತವಾಗಿ ಇದರ ಆಶಯವನ್ನು, ಕರ್ನಾಟಕದ ರಂಗಭೂಮಿಯ ಪರಿಣಾಮವನ್ನು ಅತುಲ್ ಅವರು ಮಾತಾಡಿದ್ರು. Thank you so much, Atul, for having accepted our invitation and to be here among us. And uh, we really wanted a guy like you to be here. Thank you for adding meaning and sharing lovely thoughts with us. Thank you. ಹೌದು, ನರೇಟಿವ್ಗಳು ಚೇಂಜ್ ಆಗ್ತಿದೆ. ಮೊನ್ನೆ ಟೈಮ್ಸ್ ಆಫ್ ಇಂಡಿಯಾದ ಒಂದು ಹೈದರಾಬಾದ್ನಲ್ಲಿ ಒಂದು ಕಾರ್ಯಕ್ರಮ ಆಯಿತು, and there was a Gandhi's photograph and documented some. ಅದರಲ್ಲಿ ಮಾಡಿ ಗ Mahatma Gandhi nineteen forty eight he attended and spoke about communal harmony. Two days later he passed away. I said, hello Mister Times of India, Mahatma did not pass away, he was killed by a terrorist ಅಂದೆ. So what Satish is saying, what Atul is saying is, ಹೇಗೆ ಒಂದು ನರೇಟಿವ್ ಅನ್ನು ಬೆಳೆಸ್ತಾ ಹೋಗ್ತಾ ಇದ್ದಾರೆ ಇವರು ನೋಡಿ. ಆ ನರೇಟಿವ್ಗಳನ್ನ ಹೆಂಗೆ ಬೆಳೆಸ್ತಾ ಹೋಗ್ತಾರೆ ಅಂದರೆ, ಮುಂದಿನ ತಲೆಮಾರಿಗೆ ಇತಿಹಾಸವನ್ನೇ ತಿರುಚುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪಾಸ್ಡ್ ಅವೇ ಅಂತೆ ಮಹಾತ್ಮ ಗಾಂಧಿ. ಬಹಳ ಮುಖ್ಯ ಈ ಥರದ ನಮ್ಮ ಎಲ್ಲ ಒಂದಾಗೋದು. ಯಾಕಂದರೆ ಅತುಲ್ ಹೇಳಿದ ಹಾಗೆ, silence has never won any wars and there is no point in being apolitical. ಬಹಳಷ್ಟು ಜನ ರಾಜಕಾರಣವನ್ನು ಪೊಲಿಟಿಕಲ್ ಆಗಿದ್ದ ಕಾರಣಕ್ಕೆ ನಾವು ಈ ಸ್ಥಿತಿಗೆ ಬಂದಿರೋದು. ಯಾಕಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಭವಿಷ್ಯದ ಇತಿಹಾಸವನ್ನು ಬರೆದಾಗ ತಪ್ಪು ಮಾಡಿದವ್ರನ್ನ ಮರಿಬೋದೇನೋ, ಮೌನವಾಗಿದ್ದವ್ರನ್ನ ಯಾರೂ ಮರೆಯೋದೇ ಇಲ್ಲ, ಅವ್ರನ್ನ ಕ್ಷಮಿಸೋದಿಲ್ಲ ಮುಂದಿನ ತಲೆಮಾರು. ಮಾತಾಡಬೇಕಾಗಿದೆ, ಪ್ರಶ್ನಿಸಬೇಕಾಗಿದೆ. ಹೇಗೆ ಈ ದೇಶಕ್ಕೆ ಅರಣ್ಯ ಮುಖ್ಯನೋ, ಗಿಡಗಳ ಮುಖ್ಯನೋ, ರಂಗಭೂಮಿ ಕೂಡ ಅಷ್ಟೇ ಮುಖ್ಯ ಅಂತ ಸಮಾಜಕ್ಕೆ ಹೇಳಬೇಕಾಗಿದೆ. ಇವತ್ತು ರಂಗಾಯಣದ ಬಹುರೂಪಿ ಹಲವು ವರ್ಷಗಳ ಹಿಂದೆ ಇದರ ಉದ್ಘಾಟನೆಗೆ ಬಂದಿದ್ದೆ, ಗೆಳೆಯ ಜನ್ನಿ ನಿರ್ದೇಶಕರಾಗಿದ್ದಾಗ. ಆ ನಂತರದ ರಂಗಭೂಮಿಯಲ್ಲಿ ಏನು ಮಾಡಬೇಕು ಅಂತ ಕಳೆದ ಎರಡು ವರ್ಷಗಳಿಂದ ನಮ್ಮ ತಂಡ ನಿರ್ದಿಗಂತ ಇಲ್ಲೇ ಶ್ರೀರಂಗಪಟ್ಟಣದಲ್ಲಿ ರಂಗಭೂಮಿಯನ್ನು ಕೆಲಸ ಮಾಡ್ತಾ ಇದೆ. ಮೊನ್ನೆ ನಿರಂತರದ ಉದ್ಘಾಟನೆಗೆ ಬಂದಿದ್ದೆ, ನಿರಂತರದ ಫೆಸ್ಟಿವಲ್ಲು, ಇವತ್ತು ರಂಗಾಯಣ. ಎಲ್ಲ ರಂಗಕರ್ಮಿಗಳಲ್ಲಿ ವಿನಂತಿ, ಮೈಸೂರು ಒಂದು ಅದ್ಭುತವಾದ ಒಂದು ಸಾಂಸ್ಕೃತಿಕ ಕೇಂದ್ರವಾಗ್ತಾ ಇದೆ, ಒಂದು ಡಿಬೇಟಿಂಗ್ ಪಾಯಿಂಟ್ ಆಗ್ತಾ ಇದೆ. ಇವತ್ತು ರಂಗಭೂಮಿ, ಈ ಥರದ ರಂಗೋತ್ಸವಗಳು ಮೈಸೂರಿನಲ್ಲಿ ಉಳಿಯೋದಕ್ಕೆ ಕಾರಣ ನೀವು ರಂಗಾಸಕ್ತರು ಮಾತ್ರನೇ. ಈ ಥರದ ಒಂದು ಇದೀರಿ. ಆದರೆ ನಾವು ರಂಗಾಯಣವನ್ನು ಕೂಡ ಉಳಿಸಿಕೊಳ್ಳಬೇಕಾದ ಎಚ್ಚರಿಕೆ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೇನೆ. ಯಾವ ಯಾವ ಹವ್ಯಾಸಿ ರಂಗಭೂಮಿಯವರಾಗಿದ್ದರೂ ನಾವು ರಂಗಾಯಣವನ್ನು ಉಳಿಸಿಕೊಳ್ಬೇಕಾಗಿದೆ. ನೋಡಿ, ಮೊನ್ನೆ ನೋಡಿದೆ, ಇಲ್ಲಿ ಕಲಾಮಂದಿರ ಇದೆ.
ರಂಗಾಯಣಕ್ಕೆ ಸರ್ಕಾರದಿಂದ ಏನಾದರೂ ಒಂದು ಇಪ್ಪತ್ತು ಲಕ್ಷ ರೂಪಾಯಿಗೆ ಒಂದು ಬಿಲ್ಡಿಂಗ್ ಕಟ್ಟಕ್ಕೆ ಪರ್ಮಿಷನ್ ಕೊಟ್ಟರೆ ಅದು ರಂಗಾಯಣದ ಹೆಸರಿನಲ್ಲಿ ಕಟ್ಟಕ್ಕಾಗೋದೇ ಇಲ್ಲ. ನೀವು ನೀವು ಕಲಾಮಂದಿರಕ್ಕೆ ಹೋಗಬೇಕು, ಡಿ ಸಿ ಅವ್ರ ಹತ್ರ ಹೋಗಬೇಕು, ಅದನ್ನು ಅವ್ರ ಹೆಸರಿನಲ್ಲೇ ಆಗ್ತದೆ. ಅಂದರೆ ಕೊಟ್ಟಂಗೆ ಕೊಟ್ಟು ಏನೂ ಮಾಡ್ತಾ ಇಲ್ಲ. ಈ ಹಿಂದೆ ಜನ್ಯವರು ಅದಕ್ಕೆ ಮುಂಚೆ ಇದ್ದಂತಹ ದುಡ್ಡಿರಲಿ, ಈಗ ಈ ರಂಗ ಇದಕ್ಕೆ ಸರ್ಕಾರ ದುಡ್ಡನ್ನು ಕೊಡ್ತಾ ಇಲ್ಲ, ಯಾಕಂದರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಸೊ ನಾವೇನು ಹೇಳ್ತಿದ್ದೀವಿ, ನಾವು ಈ ಬಹುರೂಪಿ ಆದ ನಂತರ ನಾವೆಲ್ಲ ಕೂತು ರಂಗಾಯಣವನ್ನು ಹೇಗೆ ಉಳಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಬೇಕು. ನಾವು ರಂಗಾಸಕ್ತರು, ನಾವು ಪ್ರೇಕ್ಷಕರು ಇದನ್ನು ಉಳಿಸ್ಕೊಳ್ಬೇಕಾಗಿದೆ. ಇದು ನಮ್ಮ ಜವಾಬ್ದಾರಿ ಆಗ್ತದೆ. ಇಲ್ಲಾಂದರೆ ಬರೀ ಕಣ್ಣಿಗೆ ಹಿಂಗೆ ಆಟ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ರಂಗಭೂಮಿ ಬಹಳ ದೊಡ್ಡದು. Today it is very relevant. ಇವತ್ತಿನ ಪ್ರಸ್ತುತತೆ ರಂಗಭೂಮಿ ಆರ್ಟ್ ಫಾರ್ ಆರ್ಟ್ ಸೇಕ್ ಅಂತಾರೆ, ಅದರಲ್ಲಿ ನಂಗೆ ನಂಬಿಕೆ ಇಲ್ಲ. ಆರ್ಟ್ ಡಾಕ್ಯುಮೆಂಟ್ಸ್, ಆರ್ಟ್ ಪ್ರೊಟೆಸ್ಟ್ಸ್, ಅದು ಪ್ರತಿರೋಧವನ್ನು ತೋರಿಸಲೇಬೇಕು. ಇದು ನಮ್ಮ ಮುಂದಿನ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಒಂದು ಪ್ರಕ್ರಿಯೆ. ಈ ಪ್ರಕ್ರಿಯೆಯಲ್ಲಿ ನಾವು ಒಂದಾಗಿರೋಣ, ಎಲ್ಲರೂ ಒಂದಾಗ್ತಾ ಮೈಸೂರನ್ನು ಅವರು ಎಷ್ಟು ಹೆಮ್ಮೆಯಿಂದ ಹೇಳಿದ್ರು ಕರ್ನಾಟಕದ ಕೊಡುಗೆ ರಂಗಭೂಮಿಗೆ ಏನಂತ, ಮೈಸೂರನ್ನು ಇನ್ನೂ ಎತ್ತರಕ್ಕೆ ಮತ್ತು ಅದ್ಭುತವಾದ ಒಂದು ಮೀಟಿಂಗ್ ಪಾಯಿಂಟನ್ನಾಗಿ ಮಾಡೋಣ. ನಾಳೆ ಮಾತಾಡ್ತೇನೆ. ಎಲ್ರಿಗೂ ನಮಸ್ಕಾರ.